Eshwarappa ಅವರು ನಮ್ಮ ಪಕ್ಷದ ಬಹು ಬಹು ಹಿರಿಯ ನಾಯಕರು. ಆವೇಶದಲ್ಲೊಂದು ಮಾತಾಡ್ತಾರೆ. ನನಗೂ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ನಾನೇನು ಮಾತಾಡ್ತಿದ್ದೆ, ನನಗೆ ಅನ್ಯಾಯ ಆಯಿತು ಅಂತ ನಾನು ಹೇಳ್ತಿದ್ದೆ. ಬಹುಶಃ ಅದನ್ನೇ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಸ್ವತಂತ್ರವಾಗಿ ನಿಲ್ಲೋದಿಲ್ಲ, ಅದು ನನಗೆ ಗೊತ್ತಿದೆ. ಯಾಕಂತಂದರೆ ಅವರು ದೊಡ್ಡತನ ಇದೆ ಅವರಲ್ಲಿ. ಈಗ ಮನೆಯವ್ರಿಗೂ ಒಂದು ಉತ್ತರ ಕೊಡಬೇಕಲ್ಲ, ಮಗ ನನಗೆ ಟಿಕೆಟ್ ಕೊಡಿಸ್ಲೇಬೇಕು ಅಂತ ಹಠ ಹಿಡಿದಿದ್ರು, ಪ್ರಯತ್ನ ನಡೆದಿದೆ. ಇದೇನು ರಾಜ್ಯದಲ್ಲಿ ತೀರ್ಮಾನ ಆಗಿದ್ದಲ್ಲ. ಯಡಿಯೂರಪ್ಪ ಅವರಾಗಲಿ ವಿಜೇಂದ್ರ ಅವರಾಗಲಿ ತೀರ್ಮಾನ ಮಾಡಿಲ್ಲ. ಇದು ಇದು ಸೆಂಟ್ರಲ್ ಸಿ ಇ ಸಿ ಕಮಿಟಿಯಲ್ಲಿ ಆಗಿರ್ತಕ್ಕಂಥದ್ದು. ಸಾಧಕ ಬಾಧಕಗಳನ್ನು ಅವರೆಲ್ಲ ಪರಿಶೀಲನೆ ಮಾಡಿಯೇ ಮಾಡಿದ್ದಾರೆ. Eshwarappa ಅವರು ಬಹುದೊಡ್ಡ ನಾಯಕರು ನಮ್ಮಲ್ಲಿ. ನಾವೆಲ್ಲರೂ ಕೂಡ ಅವರಲ್ಲಿ ಮನವಿ ಮಾಡ್ತೇವೆ. ಆ ರೀತಿ ಅವ್ರು ಮಾಡೋದಿಲ್ಲ, ಆದರೂ ಕೂಡ ನಾವು ಮನವಿ ಮಾಡ್ತೇವೆ. ನಾವೆಲ್ಲರೂ ನಿಮ್ಮಂಥವರ ನಾಯಕತ್ವದಲ್ಲಿ ಬೆಳೀತಾ ಇರ್ತಕ್ಕಂಥವ್ರು ನಾವು. ನಾವೆಲ್ಲರೂ ಸೇರಿ ಪಕ್ಷವನ್ನು ಕಟ್ಟೋಣ. ನಮಗೆ ಬಹುಮುಖ್ಯ ಇವತ್ತು ಒಂದು ನನಗೆ ನನ್ನ ಅಭ್ಯರ್ಥಿಗೆ ಸಿಗಬೇಕು ಟಿಕೆಟು ಅನ್ನೋದಲ್ಲ, ಮತ್ತೆ ನಮ್ಮ ಸರ್ಕಾರ ಬರಬೇಕು. ಮೋದಿಯ ಮೋದಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಈ ದೇಶವನ್ನು ಸುಭದ್ರವಾಗಿರ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಿದ್ದಾರೆ. ಇಡೀ ಪ್ರಪಂಚ, ಇಡೀ ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚ, ಪಾಕಿಸ್ತಾನ ಕೂಡ ಹೇಳ್ತದೆ ಪ್ರಧಾನಮಂತ್ರಿ ನಮಗೂ ಒಬ್ಬರು ಬೇಕು ಅಂತಂದ್ರೆ ಅದು ಮೋದಿಯವರು ಅಂತವ್ರು ಇರಬೇಕು ಅಂತ. ಬಾಂಗ್ಲಾದೇಶ ಅದೇ ಮಾತನ್ನು ಹೇಳ್ತದೆ. ಎಲ್ಲ ದೇಶಗಳು ಇವತ್ತು ಅದೇ ಹೇಳ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಇವತ್ತು ಮೋದಿಯವರ ನಾಯಕತ್ವಕ್ಕೆ ನಾವು ಬೆಲೆ ಕೊಡಬೇಕಾಗಿದೆ. ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೇವೆ. ಅವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೇವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.